ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಅಪ್ರಾಪ್ತೆಯ ಅಪಹರಣದ 6 ಗಂಟೆಯ ಒಳಗೆ ಪತ್ತೆ ಮಾಡಿದ ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಪಿಐ ಮಂಜುನಾಥ್ ರಾಮಲಿಂಗಾರೆಡ್ಡಿ. ಭಟ್ಕಳ ತಾಲೂಕಿನಿಂದ ಅಪಹರಣಕ್ಕೆ ಒಳಗಾಗಿ ಕಾಣೆಯಾಗಿದ್ದ ಅಪ್ರಾಪ್ತೆಯನ್ನು ಪತ್ತೆ ಹಚ್ಚಿ ಪಾಲಕರಿಗೆ ಒಪ್ಪಿಸಿದ ತಾಲೂಕಿನ ಗ್ರಾಮೀಣ ಠಾಣಾ ಸಿಪಿಐ ಮಂಜುನಾಥ್ ರೆಡ್ಡಿ ತಂಡ. ತಂಡದ ಈ ಕಾರ್ಯಕ್ಕೆ ತಾಲೂಕಿನಾದ್ಯಂತ ಪ್ರಶಂಸೆಯ ಸುರಿಮಳೆ ಬಂದಿದೆ. ಹಾವೇರಿ ತಾಲೂಕಿನ ಶಿವಪುರದ ಕಾಮನಹಳ್ಳಿ ನಿವಾಸಿಯಾದ ಶಂಷದ್ ಮುಕ್ಬುಲ್ ಇವರು ಹಾಲಿ 1ನೇ ಕ್ರಾಸ್ ಹನೀಫಾಬಾದ್ ಭಟ್ಕಳ ನಿವಾಸಿಯಾದ ಇವರು ದಿನಾಂಕ 15/8/2025ರಂದು 2:30ರ ಸುಮಾರಿಗೆ ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣೆಗೆ ಹಾಜರಾಗಿ ತನ್ನ ಮಗಳಾದ ಆಪ್ರೇಜ್ ಬಾನು ಯಾಸಿನ್ ಮುಜಾಫರ್ 14 ವರ್ಷ 11 ತಿಂಗಳು ಇವಳನ್ನು 1ನೇ ಕ್ರಾಸ್ ಹನೀಫಾಬಾದ್ ಭಟ್ಕಳದಿಂದ 15/8/2025ರಂದು 11:30 ಗಂಟೆಯ ಸುಮಾರಿಗೆ ಆಸಿಫ್ ಜಮಾಲ್ ಸಾಬ್ ಶಿವಪುರ ಹಾವೇರಿ ಮತ್ತು ಮೊಹಮ್ಮದ್ ಮೋಸಿನ್ ರಿಜ್ವಾನ್ ತಗರುಗೋಡು ಜಾಲಿಪಟ್ಟಣ ಪಂಚಾಯತ್ ಇವರು ಸೇರಿ ಬೊಲೆರೋ ಪಿಕಪ್ ವಾಹನ KA 47 8178 ಇದರ ಮೇಲೆ ಅಪಹರಣ ಮಾಡಿಕೊಂಡು ಹೋಗಿದ್ದು, ನನ್ನ ಮಗಳನ್ನು ಪತ್ತೆ ಮಾಡಿಕೊಡುವಂತೆ ದೂರು ನೀಡಿದ್ದರು. ದೂರು ಪಡೆದ ಪೊಲೀಸರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಅಪಹರಣಕ್ಕೆ ಒಳಗಾದ 6 ಗಂಟೆಯ ಒಳಗಾಗಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪತ್ತೆ ಕಾರ್ಯದಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಮಲಿಂಗಾರೆಡ್ಡಿ, ಎಎಸ್ಐ ನಾರಾಯಣ, ಸಿಬ್ಬಂದಿಯಾದ ನಾರಾಯಣ್ HC ಮತ್ತು ಅಕ್ಷಯ್ ಕುಮಾರ್ ಪಾಲ್ಗೊಂಡಿದ್ದರು. ಇವರ ಕಾರ್ಯಕ್ಕೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ದೀಪ್ವಾನ್ MN ಹಾಗೂ ಸಾರ್ವಜನಿಕರು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಅಭಿನಂದಿಸಿದ್ದಾರೆ. ಕರಾವಳಿ ಸಮಾಚಾರಕ್ಕಾಗಿ ಉಲ್ಲಾಸ್ ಶಾನ್ಬಾಗ್, ಶಿರಾಲೆ.